ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಇಪ್ಪತ್ತ ಎಂಟನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಭಾವ ಪರಶ ಪರವಶನಾಗಿದ್ದ ಅರ್ಜುನ, ವಿಷಾದಕ್ಕೊಳಗಾಗಿದ್ದ ಅರ್ಜುನ ಏನು ಹೇಳ್ತಾನೆ ಅನ್ನೋದು ಈ ಶ್ಲೋಕದಲ್ಲಿದೆ. ಅಥವಾ ಅರ್ಜುನನ ಮೇಲೆ ಶಾರೀರಿಕವಾಗಿ ಆದ ಪರಿಣಾಮಗಳನ್ನು ಈ ಶ್ಲೋಕ ಹೇಳುತ್ತೆ. ಶ್ಲೋಕ ಹೀಗಿದೆ: ದೃಷ್ಟ್ವೇಮಂ ಸ್ವಜನಂ krishna ಯುಯುತ್ಸುಂ ಸಮುಪಸ್ಥಿತಾಂ ಸೀದಂತಿ ಮಮ ಗಾತ್ರಾಣಿ ಮುಖಂಚ ಪರಿಶುಷ್ಯತಿ. ಅರ್ಜುನ ಹೇಳ್ತಿದ್ದಾನೆ, ದೃಷ್ಟ್ವಾ ಇಮಂ, ಇವರನ್ನೆಲ್ಲ ನೋಡಿ, ಇವರಂದರೆ ಯಾರು? ಸ್ವಜನಂ, ನನ್ನ ಕಡೆಯವರು, ನನ್ನವರು, ಅಂದರೆ ನಿಕಟವರ್ತಿಗಳು ಅಂತ ನಾವೇನು ನೋಡಿದ್ವಿ. ಇವರನ್ನು ನೋಡಿ krishna, ಎಲೈ ಕೃಷ್ಣನೇ, ನನಗೆ ಏನಾಗ್ತಿದೆ ಅಂದರೆ ಸೀದಂತಿ ಮಮ ಗಾತ್ರಾಣಿ. ಸೀದಂತಿ ಅಂದರೆ ಕಂಪಿಸುವುದು ಅಂತ. ಮಮ ಗಾತ್ರಾಣಿ ನನ್ನ ಶರೀರ, ಗಾತ್ರ ಅಂದರೆ ಶರೀರ, ನನ್ನ ಶರೀರ ಕಂಪಿಸ್ತಾ ಇದೆ. ಮುಖಂಚ ಪರಿಶುಷ್ಯತಿ, ಮುಖವು ಒಣಗ್ತಾ ಇದೆ, ಅಂದರೆ ಬಾಯಿ ಒಣಗ್ತಾ ಇದೆ, ನಾಲಿಗೆ ಒಣಗ್ತಿದೆ, ನನಗೆ ಮಾತುಗಳನ್ನು ಆಡ್ಲಿಕ್ಕೆ ಆಗ್ತಿಲ್ಲ. ಈ ಸ್ವಜನಂ ಇವರೆಲ್ಲ ಯುಯುತ್ಸುಂ ಸಮುಪಸ್ಥಿತಾನ್, ಯುದ್ಧ ಮಾಡಲಿಕ್ಕೆ ಅಂತ ನಿಂತಿರುವ ಈ ನನ್ನವರನ್ನು ನೋಡಿ ನನಗೆ ಶರೀರವು ನಡುಕ್ತಾ ಇದೆ, ಬಾಯಿ ಒಣಗ್ತಾ ಇದೆ ಅಂತ ಅರ್ಜುನ ಹೇಳ್ತಾನೆ. ಇದು ನಾವು ಅತ್ಯಂತ ಭಾವೋದ್ವೇಗಗಳಿಗೆ ಒಳಗಾದಾಗ ನಮ್ಮ ಶರೀರ ಪ್ರತಿಕ್ರಿಯಿಸುವ ರೀತಿ. ಈಗ ನಾವು ಏನೋ ನಮ್ಮ ನಮಗೆ ಗೊತ್ತಿಲ್ಲದೆ ನಮ್ಮ ನಮ್ಮಿಂದ ಏನೋ ಒಂದು ಅಪರಾಧ ಆಗತ್ತೆ, ಆಕ್ಸಿಡೆಂಟ್ ಆಗತ್ತೆ, ವಾಹನ ಓಡಿಸ್ತಾ ಅಂತ ಇಟ್ಕೊಳ್ಳೋಣ. ಹಾಗಾದಾಗ ನಮಗೆ ಈ ರೀತಿ ಆಗುವ ಸಾಧ್ಯತೆ ಇದೆ. ನಿಮ್ಮಲ್ಲಿ ಕೆಲವರಿಗೆ ಅನುಭವಕ್ಕೆ ಬಂದಿರಬಹುದು. ಇನ್ನು ತುಂಬ ಹೆದರಿಕೆ ಆಯಿತು, ಏನೋ ಒಂದು ಪರೀಕ್ಷೆ, ಪರೀಕ್ಷಾ ಸಮಯ, ಆ ಸಮಯದಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಈ ರೀತಿ ಆಗೋದಿದೆ. ಹಾಗಾಗಿ ಇದು ಮಾನವನ ಶರೀರಕ್ಕೆ ಸಹಜವಾಗಿ ಭಯ, ಉದ್ವೇಗ ಮೊದಲಾದ ಭಾವನೆಗಳು ಒಟ್ಟೊಟ್ಟಿಗೆ ಕಾಡಿದಾಗ ನಮ್ಮ ಶರೀರವು ನಡಗೋದು, ನಮ್ಮ ಮಾತು ನಿಲ್ಲೋದು, ಬಾಯಿ ಒಣಗೋದು, ನೀರು ಕುಡಿಬೇಕು ಅಂತ ಅನ್ಸೋದು, ಇವೆಲ್ಲ ತುಂಬ ಸಹಜ. ಅರ್ಜುನನಿಗೆ ಕೂಡ ಅದೇ ಆಗ್ತಿದೆ ಅನ್ನೋದನ್ನು ಅರ್ಜುನ ತನ್ನ ಮಾತಲ್ಲೇ ಕೃಷ್ಣನಿಗೆ ಹೇಳ್ತಾನೆ. ಎಲ್ಲ ಮನುಷ್ಯರಿಗೆ ಆಗುವ ಹಾಗೆ ಹೆದರಿಕೆ ಆದಾಗ ಕೈಕಾಲು ನಡಗತ್ತೆ, ಬಾಯಿ ಒಣಗತ್ತೆ ಅನ್ನೋದನ್ನು ಅವತ್ತಿಂದಲೂ ನಾವು ನೋಡ್ತಿದ್ವಿ ಅನ್ನೋದಕ್ಕೆ, ಅಂದರೆ ಮಾನವನಿಗೆ ಸಹಜವಾದ ಭಾವನೆ ಇದು, ಮಾನವನ ಶರೀರದ ಸಹಜವಾದ ಪ್ರತಿಕ್ರಿಯೆ ಅನ್ನೋದನ್ನು ನಾವು ಈ ಶ್ಲೋಕದಲ್ಲಿ ಗಮನಿಸಬಹುದು. ಎಲ್ರಿಗೂ ನಮಸ್ಕಾರ.